ANMR ನ್ಯೂಸ್ಗೆ ಸ್ವಾಗತ.
ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ, KH ಮುನಿಯಪ್ಪನವರ ಕುಮ್ಮಕ್ಕಿದೆ ಅಂತ ಹೇಳ್ತಾರೆ. ಇದು ವೃಥ ಸುಳ್ಳು ಆರೋಪ ಇದು. ಯಾಕಂತಂದರೆ KH ಮುನಿಯಪ್ಪನವ್ರ ಸ್ಥಳದಲ್ಲೇ ಇರಲಿಲ್ಲ. ನೀವು ಹೇಗೆ ನೀವು ಮತ್ತೆ ನೀವು ಅಮಾಯಕರು ನೀವು ಬಳಸ್ಕೊಳ್ತಾ ಇರೋಂಥದ್ದು, ಆಯಿತಾ? ನಿಮ್ಮ ಸ್ವಾರ್ಥಕ್ಕೆ ಮತ್ತು ನಿಮ್ಮ ರಾಜಕೀಯ ಲಾಭಗಳಿಗೆ ಮತ್ತೆ ಆ ಹುಡುಗನೆಲ್ಲ ಮತ್ತೆ ಬಳಸ್ಕೊಂಡು ಪಾಪ ಅವರು ಮತ್ತೆ ಎಲ್ಲ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಓಡಾಡೋದಕ್ಕೆ ನೀವೆಲ್ಲ ಅವ್ರು ತೊಂದರೆ ಕೊಡ್ತಾ ಇದ್ದಾರೆ, ಬಿಟ್ಟರೆ ಬೇರೆ ಏನಿಲ್ಲ ಒಂದು. ಆಮೇಲೆ ಇನ್ನೊಂದು ಏನಂತಂದರೆ, ಪೊಲೀಸ್ ಸ್ಟೇಷನ್ಗೆ ನೀವು ದೂರು ಕೊಡಬಾರ್ದಾಗಿತ್ತು ಅನ್ನೋ ಮಾತನ್ನ ಹೇಳಿದ್ದೀರಿ ನೀವು, ಮತ್ತು ವಿಷಾದವನ್ನು ವ್ಯಕ್ತಪಡಿಸಿದ್ದೀರ, ನಾನು ಸ್ವಾಗತ ಮಾಡ್ತೀನಿ. ಹಾಗೆಯೇ ಪೊಲೀಸ್ ಸ್ಟೇಷನ್ ದೂರು ಕೊಡಬಾರ್ದು ಅಂತ ತಾವು ಹೇಳಿದ್ದೀರಿ. ಆದರೆ ಪೊಲೀಸ್ ಸ್ಟೇಷನ್ಗೆ ಯಾಕೆ ದೂರು ಕೊಡಬಾರ್ದು ನಾವು? ಇದು ಒಂದಲ್ಲ ಎರಡನೇ ಪ್ರಕರಣ ಅಲ್ಲ, ಇದು ಐದನೇದು ಆರನೇದು ಪ್ರಕರಣ ಇದು. ನಾವು ಪ್ರತಿ ಸಲ ನಾವು ನಮ್ಮ ನೋವನ್ನು ನುಂಗ್ಕೊಂಡು ಅಪಮಾನವನ್ನು ನುಂಗಿಕೊಂಡು ನಾವು ಕೊಡಬಾರ್ದು, ಇದು ಅಂತರ್ಕಲಹ ಇದೆ, ಇದು ನಮ್ಮ ಕುಟುಂಬ ಕಲಹ ಅನ್ನೋ ರೀತಿಯಲ್ಲಿ ನಾವೆಲ್ಲ ಇದ್ವಿ. ನೀವು ಹೋದ ಸಲ ನಮ್ಮ ಕಾರ್ಯಾಧ್ಯಕ್ಷರಂತ ಊರುಬಾಗಲು ಶ್ರೀನಿವಾಸ್ ಮೇಲೆ ಅವ್ರ ಮೇಲೆ ಹಲ್ಲೆ ನಡೆದಾಗ ನಾವು ಆಗಲೂ ಸಹ ನಾವು ಎಲೆಕ್ಷನ್ಸ್ ಚುನಾವಣೆಗಳ ಹತ್ರ ಇದ್ವು ಅನ್ನೋ ಕಾರಣಕ್ಕೆ ನಾವು ದೂರನ್ನು ಕೊಡಲಿಲ್ಲ. ಮತ್ತು ಪದೇ ಪದೇ ಹೀಗೆ ಆಗ್ತಾ ಇದ್ರೆ ನಮಗೆ ಸಾಕಷ್ಟು ಒತ್ತಡಗಳಿರ್ತದೆ. ನಾನು ಒತ್ತಡಗಳಿದ್ದೀನಿ ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರಂತ ನಂಜೇಗೌಡ ಹತ್ರ ಹೇಳಿದ್ದೀನಿ. ಮತ್ತು ಅವ್ರು ಕೇಳ್ತಾರೆ ನನಗೆ, ಯಾಕೆ ನೀವು ದೂರು ಕೊಡ್ತೀರ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರಂತ ನಂಜೇಗೌಡರು ಕೇಳ್ತಾರೆ. ಹಾಗೆ ನಮ್ಮ ಉಸ್ತುವಾರಿಗಳಾದಂಥ ನಾರಾಯಣ ಸ್ವಾಮಿ ಅವರು ಕೇಳ್ತಾರೆ. ನಾನು ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ ಸ್ಪಷ್ಟವಾಗಿ ಹೇಳ್ತೀನಿ, ನನಗೆ ನಮ್ಮ ಸಮುದಾಯದ ಕಡೆಯಿಂದ ಒತ್ತಡ ಇದೆ, ನನಗೆ ನಮ್ಮ ಸ್ನೇಹಿತರ ಕಡೆಯಿಂದ ಒತ್ತಡ ಇದೆ. ಆಯಿತು, ನಾನು ವಿವಿಧ ಕ್ಷೇತ್ರಗಳು ತರಿಸ್ಕೊಂಡಿರೋಂಥ ನಮ್ಮ ಸಹಚರರ ಒತ್ತಡ ಇದೆ ಅನ್ನೋ ಮಾತಾಡಿರೋಂಥದ್ದು ನೀವು ಅದನ್ನು ತಿರುವಿ ನಾವು KH ಮುನಿಯಪ್ಪನವ್ರ ಕಡೆಯಿಂದ ಒತ್ತಡ ಇದೆ ಅನ್ನೋ ಮಾತು ಹೇಳಿದಿರ ಅನ್ನೋ ಅರ್ಥ ಬರೋ ರೀತಿಯಲ್ಲೇ ನೀವು ಮೀಡಿಯಾಗೆ ಹೇಳ್ತೀರ ಅಂತಂದರೆ ನೀವು ಹೇಗೆ ತಿರುಚ್ತೀರ ವಿಚಾರಗಳನ್ನ ಅಂತ ಹೇಳ್ಬಿಟ್ಟು ಇದರಲ್ಲಿ ಮನದಟ್ಟಾಗ್ತದೆ. ಜನ ಭಾರಿ ಬುದ್ಧಿವಂತರು ಇರ್ತಾರೆ. ಮತ್ತು ಇದೆಲ್ಲ ನೀವು ಈ ಥರ ಅತಿ ಬುದ್ಧಿವಂತಕನ ದಯವಿಟ್ಟು ಅದನ್ನ ಬಳಸೋಕೆ ಹೋಗ್ಬೇಡಿ ನೀವು. ಹಾಗೆಯೇ ನೀವು ಮೊನ್ನೆ ಭಾಷಣ ಮಾಡ್ತೀರಿ, ನೀವು ಭಾಷಣ ಮಾಡಿದ್ದೆಲ್ಲ ನನ್ನೇ ಟಾರ್ಗೆಟ್ ಮಾಡೋದು ನೀವು. ನಜೀರ್ ಅಹಮದ್ ಸಾಹೇಬ್ರು ಹೇಳ್ತಾರೆ, ನಂಜೇಗೌಡರು ಹೇಳ್ತಾರೆ, ನೀವು ಹೇಳಿದ್ರ ನನ್ನ ಹೆಸರು ಯಾವತ್ತಾದರೂ ಜಿಲ್ಲಾಧ್ಯಕ್ಷ ನನ್ನ ಹೆಸರು ಹೇಳಕ್ಕೇನ್ರಿ ತೊಂದರೆ ನಿಮಗೆ? ಜಿಲ್ಲಾಧ್ಯಕ್ಷ ಅಂತ ಸುಮ್ಮನೆ ಆಗ್ತದೆ, ಅದು ಹೇಳಿದ್ರು ಹೇಳಿದ್ರು, ಇಲ್ಲಾಂದ್ರೆ ಇಲ್ಲ. ನಿಮಗೂ ಹೇಳ್ತೀನಿ ಆಯಿತಾ, ಎಷ್ಟು ಕಾರ್ಯಕ್ರಮಗಳು ನೀವು ಅಟೆಂಡ್ ಮಾಡಿದಿರಿ? ನೀವು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನೀವು ಎಷ್ಟು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ದೀರಿ? ಜೊತೆಗೆ ರಾಹುಲ್ ಗಾಂಧಿ ಅವರ ಮೇಲೆ ಹಲ್ಲೆ ನಡೆದಾಗ ಮತ್ತು ಅವ್ರ ಮೇಲೆ ವಿರೋಧವಾದಂಥ ಚಟುವಟಿಕೆಗಳು ನಡೆದಾಗ KPCCಯಿಂದ ನಮ್ಗೆ ಆದೇಶ ಬರ್ತದೆ, ಇಲ್ಲೊಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರ. ನೀವು ಅಂಥದ್ದೆಲ್ಲ ಭಾಗವಹಿಸೋದಿಲ್ಲ. ಹಾಗೆಯೇ ನೀವು ಫೋನ್ ಮಾಡಿದ್ರೆ, ಮತ್ತೆ ಒಬ್ಬ ಜಿಲ್ಲಾಧ್ಯಕ್ಷರು ಫೋನ್ ಮಾಡಿದ್ದಾರೆ, ನೀವು ಬ್ಯುಸಿ ಇರ್ತೀರಿ, ರಿಂಗ್ ಆಗ್ತದೆ, ಒಂದೊಂದ್ಸಲ ತಗೊಳ್ಳಲ್ಲ ನೀವು, ಮತ್ತೆ ವಾಪಸ್ ಫೋನ್ ಮಾಡೋಂಥ ಸೌಜನ್ಯ ತೋರಿಸಿದ್ದಾರೆ ನೀವು. ಮೊನ್ನೆ ಕಾರ್ಯಕ್ರಮದಲ್ಲಿ ನಾನು ತಮಗೆ ಫೋನ್ ಮಾಡಿದ್ದೀನಿ, ಎರಡು ಸಲ ಫೋನ್, ಒಂದ್ಸಲ ಸ್ವಿಚ್ ಆಫ್ ಬರ್ತದೆ, ಇನ್ನೊಂದ್ಸಲ ಫೋನ್ ಮಾಡ್ತೀನಿ, ಫೋನ್ ತೆಗೆಯೋದಿಲ್ಲ, ಮತ್ತೆ ವಾಪಸ್ ಫೋನ್ ಮಾಡಬೇಕು ಅನ್ನೋ ಸೌಜನ್ಯ ಇಲ್ಲ ತಮಗೆ. ಇಂಥದ್ದೆಲ್ಲ ಇಟ್ಕೊಂಡು ಸುಮ್ಮನೆ ಯಾಕೆ ಮೊಸರಲ್ಲಿ ಕಲ್ಲು ಹುಡ್ಕ ನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಸತೀಶ್ ಜಾರಕಿಹೊಳಿ ಅವರು ನಾನು ದೊಡ್ಡ ಅಭಿಮಾನಿ, ಒಬ್ಬ ಪ್ರಗತಿಪರ ನಾಯಕ ಅವರು, ಆಯ್ತಾ? ಅಂಥ ನಾಯಕರ ಬಗ್ಗೆ ನನಗೆ ವಿಶೇಷವಾದಂಥ ಅಭಿಮಾನ ಇದೆ. ಆಮೇಲೆ ನನ್ನ ರಾಜಕೀಯ ಹಿನ್ನೆಲೆ ತಮಗೆಲ್ಲ ಗೊತ್ತಿಲ್ಲ ಅಲ್ಲ, ನಿಮಗಿಂತ ಸೀನಿಯರ್ ಇದ್ದೀನಿ ನಾನು. ನಾನು ಬಂಗಾರಪ್ಪನವ್ರ ಶಿಷ್ಯ, ನಾನು ದೊಡ್ಡ ಸಮಾಜವಾದಿ ಮಾಜಿ ಮುಖ್ಯಮಂತ್ರಿಗಳಿದ್ದಾರಲ್ಲ ಬಂಗಾರಪ್ಪನವರು, ಅವರ ಪರಮ ಶಿಷ್ಯ ನಾನು. ನೀವು ಅಕಸ್ಮಾತ್ ಪರಸ್ಪರ ಸಮಾಲೋಚನೆ ಮಾಡ್ಕೊಳ್ಳೋಣ ನಾವು, ಅಲ್ವಾ? ಏನು ನಂದೇನಿದೆ ತಪ್ಪು ನೀವು ಹೇಳಿ, ನಿಮ್ದೇನಿದೆ ತಪ್ಪು ನಾನು ಹೇಳ್ತೀನಿ. ಈ ಥರ ಪಕ್ಷನ ಕಟ್ಕೊಡುವಂಥ ಕೆಲಸ ಮಾಡಬೇಕು ಹೊರತು ಪಾಪ ಅಮಾಯಕರನ್ನ ಇಲ್ಲಿ ನಾವು ಬಲಿಪಶುಗಳನ್ನಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನಿಲ್ ಕುಮಾರ್ ಅವರೇ? ದಯವಿಟ್ಟು. ಹಾಗೇನೆ ಕಾಮನ್ ಸೆನ್ಸ್ ಅದು ಯಾರು ಕೊಡ್ಸಿದ್ದಾರೋ, KH ಮುನಿಯಪ್ಪನವ್ರ ಮೇಲೆ ಏನು ಕಂಪ್ಲೇಂಟ್ ಕೊಡ್ಸಿದ್ದಾರೋ ಆ ಹುಡುಗರ ಕೈಯಲ್ಲಿ, ಅಮಾಯಕ ಹುಡುಗರ ಕೈಯಲ್ಲಿ ಕೊಡ್ಸಿರೋಂಥದ್ದು ಅದು, ಕೊಟ್ಟಿರೋಂಥದ್ದಲ್ಲ, ಆಯಿತಾ? ಅವ್ರಿಗೇನು ಗೊತ್ತಿರ್ತದೆ? KH ಮುನಿಯಪ್ಪನವರು ಮಂತ್ರಿಗಳಿದ್ದಾರೆ, ಆಹಾರ ಮಂತ್ರಿಗಳಿದ್ದಾರೆ, ಆಹಾರ ಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಂತಂದರೆ ನಮ್ಮ ಸ್ಪೀಕರ್ ಅವರ ಇದು ಬೇಕು, ಅವ್ರಿಗೆ ಪರ್ಮಿಷನ್ ಬೇಕು ಅನ್ನೋ ಆ ಹುಡುಗರಿಗೇನು ಗೊತ್ತಿರ್ತದೆ? ಆಯ್ತು, ಇವ್ರು ಯಾರು ಹೇಳ್ಕೊಟ್ಟಿರ್ತಾರೆ ಅಷ್ಟೇ ಮಹಾನ್ ಭಾವಗಳು. ಹೌದು, ಪೊಲೀಸ್ ಮೇಲೆ ಪ್ರಚಾರ ಇದು ಪ್ರಭಾವ ಆಗ್ತಾರೆ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋ ಅಷ್ಟೊತ್ತಿಗೆ ಅದು ವಾಟ್ಸಪ್ಪಲ್ಲಿ ಹೋಗಿರ್ತಾರೆ. ನಮ್ಮ ಪೊಲೀಸು ಸಹ ಅಲ್ಲಿ ವೈಫಲ್ಯ ಎದ್ದು ಕಾಣ್ತದೆ ಅಲ್ಲಿ. ಯಾಕಂತಂದ್ರೆ ನಮ್ಮ ಜಿಲ್ಲಾಧ್ಯಕ್ಷನಾಗಿ ಆಯ್ತಾ, ಅದೆಲ್ಲ ಅಬ್ಸರ್ವೇಷನ್ ಇರ್ಬೇಕು ಅವ್ರಿಗೆ. ಪೊಲೀಸ್ಗೆ ರಕ್ಷಣಾಧಿಕಾರಿಗಳು ಅಂತ ಇರ್ತಾರೆ, ಪೊಲೀಸ್ ಅಲ್ಲೆಲ್ಲ ಇರ್ತಾರಲ್ಲ, ಎಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವರು ಚಾಕಚಕ್ಯತೆಯಿಂದ ಹತ್ತು ಕಡೆ ಕಣ್ಣಿರ್ಬೇಕು ಅವ್ರಿಗೆ. ಬಿಟ್ಬಿಟ್ಟು ಒಬ್ಬ ಜಿಲ್ಲಾಧ್ಯಕ್ಷ ಮೇಲೆ ಹಲ್ಲೆ ಮಾಡ್ತಿರ್ಬೇಕಾದ್ರೆ, ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮೇಲೆ ಹಲ್ಲೆ ಮಾಡ್ತಿರ್ಬೇಕಾದ್ರೆ ತಗೊಂಡೋಗ್ಬಿಟ್ಟು ನೀವು 750 ಜನಾನ ಇಟ್ಕೊಂಡು ನೀವು ರಕ್ಷಣೆ ಒದಗಿಸೋಕ್ಕಾಗ್ತದೆ ನಿಮ್ಮ ಕೈಯಲ್ಲಿ? ನಾನು ಹೊರಗಡೆ, ನಾನು ಮತ್ತೆ ಒಳಗಡೆ ಬರ್ಬೇಕಂತೀರ, ನಮ್ಮ ಮೇಲೆ ಬಲವಂತವಾಗಿ ಅಡ್ಡ ಬರ್ತಿರಲ್ಲ ನೀವು. ಆ ಪೊಲೀಸ್ ಅಧಿಕಾರಿ ಹೆಸರು ಗೊತ್ತಿಲ್ಲ ನನಗೆ, ಯಾರಂತ ಕೂಡ ಗೊತ್ತಿಲ್ಲ. ಇದೆಲ್ಲ ಏನಾಗ್ತದೆ ಅಂತಂದರೆ ಸರ್ಕಾರಕ್ಕೆ ನೀವು ಮಸಿ ಎರಚುವಂಥ ಕಾರ್ಯಕ್ರಮ, ಮಸಿ ಬಳಿಯುವಂಥ ಕೆಲಸಗಳು ಮಾಡ್ತೀರಿ, ಮತ್ತು ಸರ್ಕಾರದ ಮೇಲೆ ಜನಗಳಿಗೆ ನಂಬಿಕೆ ಹೋಗೋ ಥರ ಮಾಡ್ತೀರಿ. ನಾವೇ ಸರ್ಕಾರದ ಭಾಗ ಆಗಿರ್ತೀವಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ನಮಗೂ ಸಹ ಬೇಸರ ಆಗೋ ರೀತಿಯಲ್ಲಿ ನಡ್ಕೊಂತೀರಿ ನೀವು. ಇಲ್ಲ, ಅದ್ರ ಬಗ್ಗೆ ಏನು ಲೀಸ್ಟ್ ಬಾದರ್ಡು, ಅರ್ಥ ಆಯ್ತಾ? ಯಾಕೆಂತಂದರೆ ಅದೊಂದು ಸುಳ್ಳು ಕಂಪ್ಲೇಂಟ್, ಸುಳ್ಳು ದೂರು ಅಷ್ಟೇ ಅದು. ಅವ್ರು ಕೊಟ್ಟಿರೋಂಥದ್ದು KH ಮುನಿಯಪ್ಪನವ್ರ <clears throat> ಬಗ್ಗೆ ಕೊಟ್ಟಿರೋ ದೂರು ಇದೆಯಲ್ಲ, ಅದು ಸುಳ್ಳು ಕಂಪ್ಲೇಂಟು, ಆಯಿತಾ? ನಮ್ಮದು ಒರಿಜಿನಲ್ ಕಂಪ್ಲೇಂಟು. ಯಾಕಂತಂದರೆ ಇಡೀ ಜನತೆ ನೋಡಿ, ಕರ್ನಾಟಕದ ಜನತೆ ನೋಡ್ಬಿಟ್ಟಿದ್ದಾರೆ ಅಲ್ಲಿ ಏನೇನು ನಡೀತು ಅಂತ ಹೇಳ್ಬಿಟ್ಟು. ಏನಾಗ್ತಾ ಇದೆ ಅಂತಂದರೆ ಅವ್ರು ಅಂದ್ಕೊಂಡಿರ್ಬೋದು ಯಾರೋ ಒಂದು ಸಣ್ಣ ವರ್ಗಕ್ಕೆ ಸೇರಿರುವಂಥವನು ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಅಂತ ಹೇಳ್ಬಿಟ್ಟು. ನನ್ನ ಪರವಾಗಿ ಇಡೀ ಅಹಿಂದ ವರ್ಗಗಳು ನನ್ನ ಪರ ಇದೆ. ಅಹಿಂದ ವರ್ಗಗಳನ್ನ ಹುಟ್ಟಾಕಿರೋದ್ರಲ್ಲಿ ನಮ್ಮ ಪ್ರಮುಖ ಪಾತ್ರ ಇರುವಂಥದ್ದು. ಅಹಿಂದ ಸಂಘಟನೆ ಕಟ್ಟೋದಕ್ಕೆ ಪ್ರಮುಖ ಪಾತ್ರ ನನ್ನದು. ಇದು ಅನಿಲ್ ಕುಮಾರ್ ಅವ್ರು ತಿಳ್ಕೊಬೇಕು. ನನ್ನ ಟಚ್ ಮಾಡಿದ್ರೆ ನಾನು ಅಷ್ಟಕ್ಕೆ ಸೊರೈತು, ಇನ್ನೂ ಏನಾದ್ರು ಆಗಿದ್ರೆ ಇಡೀ ಆಯ್ತಾ ರಾಜ್ಯದ ಜನತೆ, ರಾಜ್ಯದ ವಿವಿಧ ಸಣ್ಣ ಸಣ್ಣ ಸಮಾಜಗಳೆಲ್ಲ ನಿಮ್ಮಲ್ಲಿ ಎರಗ್ತದೆ, ಇದಾಗ್ತದೆ. ನೋಡಿ ಈಗ ಏನಾಗ್ತದೆ ಗೊತ್ತಾ, ನನಗೆ ಯಾರೂ ಹೇಳಲ್ಲ, ಏನೂ ಇಲ್ಲ. ಶ್ರೀನಿವಾಸಪುರದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇವತ್ತಿನ ನನ್ನ ಪರವಾಗಿ ನಿಲ್ತಾ ಇದ್ದಾರೆ ನಮ್ಮ ಸಮುದಾಯದವರು. ನನ್ನ ಸಮುದಾಯದವ್ರ ಜೊತೆಗೆ ಸಣ್ಣ ಸಣ್ಣ ಸಮುದಾಯಗಳು ಸಹ ನನ್ನ ಪರವಾಗಿ ನಿಲ್ತಾ ಇದ್ದಾವೆ. ಇದೆಲ್ಲ ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನೊಂದೇನಾಗ್ತದೆ ಅಂತಂದರೆ, <clears throat> ನೀವು ಯಾವ ಥರ ಮನಸ್ಥಿತಿಯವರು ಅಂತಂದರೆ, ನನ್ನ ಏಳಿಗೆನ ನೀವು ಸಹಿಸೋದಿಲ್ಲ ನೀವು ಅನಿಲ್ ಕುಮಾರ್ ಅವರೇ. <clears throat> ಮೊದಲ ಒಂದು ಸಮಾವೇಶ ಆಗ್ತದೆ ಮಾಲೂರಲ್ಲಿ, ಮಾನ್ಯ ನಂಜೇಗೌಡರು ಗೆದ್ದಾದ ಮೇಲೆ ಇಲ್ಲಿ ವಿಶ್ವನಾಥ ಚೌಟ್ರಿಯಲ್ಲಿ ಒಂದು ಸಭೆ ಆಗ್ತದೆ. ಅರ್ಥ ಆಯ್ತಾ? ನಾವೆಲ್ಲ ಖುಷಿ ಸಂಭ್ರಮದಿಂದ ನಾವು ಗೆದ್ದಿರೋದು. ಅವ್ರು 300 ಓಟಿಂದ ಗೆದ್ದಿದಾರೋ ಇಲ್ಲ 1000 ಓಟ್ ಅಂದ ಗೆದ್ದಿದಾರಲ್ಲ ಖುಷಿ. ನೀವೇನು ಮಾಡ್ತೀರಿ ಅಂತಂದರೆ, <clears throat> ಇದು ವೀರೋಚಿತ, ನಾನು ವೀರೋಚಿತ ಗೆಲುವಂತ ನಾನು ಹೇಳಿದ್ರೆ ಆಯ್ತಾ, ನೀವೇನು ಮಾಡ್ತೀರಿ ಅಂತಂದರೆ ತುಂಬ ಹೀನಾಯವಾದಂಥ ಮುನ್ನಡೆಯನ್ನು ಮಾತು ಹೇಳ್ತೀರಿ ನೀವು ಅನಿಲ್ ಕುಮಾರ್ ಅವರೇ. ಅದೇನಾಗ್ತದೆ ಅಂತಂದರೆ ನಮ್ಮ MLA ಅವರು ಅಷ್ಟೇ ಪಾಪ ಅವ್ರಿಗೇನಾಗ್ತದೆ ಅಂತಂದರೆ ಬೇಸರ ಆಯ್ತು ಅನ್ನೋ ಕಾರಣಕ್ಕೆ ನಮ್ಮ ಬಗ್ಗೆ ಎಲ್ಲನೂ ಅವರು ಬೇಸರ ಬಿದ್ಕೊತಾರೆ. ಈ ಥರದೆಲ್ಲ ತಂದಿಗೆ ತಮಾಷೆ ನೋಡ್ತೀರಿ ನೀವೆಲ್ಲನೂ. ಇವತ್ತೇನಾದರೂ ನಾವು ನಂಜೇಗೌಡರು ಸುಮಾರು ಒಂದು 8-9 ವರ್ಷಗಳಿಂದ, ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ ಕಟ್ಟೋ ನಿಟ್ಟಿನಲ್ಲಿ MLA ಅವರೇ ಆಗಿದ್ದಾರಲ್ವಾ, ಕಾಂಗ್ರೆಸ್ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ಶ್ರಮ ವಹಿಸಿ ಇಲ್ಲಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ತಂದಿದ್ವಿ ಕಾಂಗ್ರೆಸ್ ನಂಜೇಗೌಡರನ್ನ. ಇದಕ್ಕೆ ಮಧ್ಯದಲ್ಲೇ ಹುಳಿ ಹಿಂಡ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ನಾನು MLA ಹತ್ರ ಆಮೇಲೆ ನಂಜೇಗೌಡರು ನಮ್ಮ ಸಂಬಂಧ ಹೇಗಿರ್ತದೆ ಅಂತಂದರೆ, ಅವ್ರು ಇರೋವರೆಗೂ ಆಯಿತಾ, ಮಾಲೂರು ತಾಲೂಕಲ್ಲಿ ನಾನು ಇರೋವರೆಗೂ ನಾವಿಬ್ಬರು ಒಟ್ಟಾಗೆ ಇರ್ತೀವಿ. ನಮ್ಮನ್ನೇನು ಬೇರ್ಪಡಿಸೋಕ್ಕೆ ನೀವು ಹೋಗ್ಬೇಡಿ ಅನಿಲ್ ಕುಮಾರ್ ಅವರೇ, ಅದು ಆಗೋದಿಲ್ಲ. ಅದು
ಸರ್, 2000 ಆ ಸಮಯದಲ್ಲಿ.
ಹೌದು ನೋಡಿ, ಅವರು ಮಾಡಿರೋಂಥ ಪಕ್ಷ ವಿರೋಧಿ ಚಟುವಟಿಕೆಗಳು ಆಯಿತಾ, ಇವಾಗ ಅದೆಲ್ಲ ಜನ ಮರ್ತೋಗ್ಬಿಟ್ಟಿದ್ದಾರೆ. ಯಾಕೆಂತಂದರೆ ಅದನ್ನ ಮಾತಾಡೋಕೆ ಕೂತ್ರೆ ನಾನು ಮಾತಾಡ್ಬೋದು, ಯಾವಾಗಲೂ ಮಾತಾಡ್ಬೋದಿತ್ತು. ಇದು ನಾನು ಮಾತಾಡೋದಲ್ಲ, ಇಡೀ ಜನನೇ ಹೇಳ್ತಾ ಇದ್ದಾರೆ, ಕೋಲಾರ ಜಿಲ್ಲೆ ಜನನೇ ಹೇಳ್ತಾ ಇದ್ದಾರೆ ಆಯ್ತಾ. ಇವ್ರಂತ ರಿಂಗ್ ಮಾಸ್ಟರ್ ಇದ್ದಂಗೆ ನಮ್ಮ ಅನಿಲ್ ಕುಮಾರ್, ಅದು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ಅದು ಹೇಗೆ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಅಂತಂದರೆ, ಅವ್ರಿಗೆ ಏನೇನು ಕೆಲಸಗಳಾಗಬೇಕು ಅಂಥವ್ರು ಹೊಗಳಿ ಹಾಡು ಹೊಗಳಿ ಬಿಡ್ತಾರೆ.
ನಜೀರ್ ಅಹಮದ್ ಅವ್ರನ್ನ ಹೊಗಳ್ಬಿಡ್ತಾರೆ, ನಂಜೇಗೌಡರನ್ನ ಹೊಗಳ್ಬಿಡ್ತಾರೆ, ಆಯ್ತಾ? ಆಮೇಲೆ ಇವ್ರನ್ನ ಕೊತ್ತೂರು ಮಂಜುನಾಥ್ ಅವ್ರನ್ನ ಹೊಗಳ್ಬಿಡ್ತಾರೆ, SN Narayana ಸ್ವಾಮಿ ಅವ್ರು ಹೊಗಳ್ಬಿಡ್ತಾರೆ, ಅರ್ಥ ಆಯ್ತಾ? ಅವ್ರ ಕಡೆಯಿಂದ ಏನು ಕೆಲಸಗಳಾಗಬೇಕು, ಎಲ್ಲೆಲ್ಲಿ ವಿಶ್ವಾಸವಾಗಿರ್ಬೇಕು ಅನ್ನೋ ಕಡೆ ಅವ್ರನ್ನ ಹಾಡಿ ಹೊಗಳ್ಬಿಡ್ತಾರೆ ಭಾಷಣಗಳಲ್ಲಿ. ಹಾಗೇನೆ ನಮ್ಮನ್ನ ಎಲ್ಲಿ ಕೇರ್ ಕೂಡ ಮಾಡೋದಿಲ್ಲ, ಆಯ್ತಾ? ನಮ್ದೇನು ಕಾಂಟ್ರಿಬ್ಯೂಷನ್ ಇರೋದಿಲ್ವಾ? ನಮ್ಮ ಬಗ್ಗೆ ಅವ್ರು ಮಾತಾಡೋದೇ ಇಲ್ಲ. ಆಮೇಲೆ ಇನ್ನೊಂದೇನಂತ ಆ ಚಾಕಚಕ್ಯತೆ ಇದೆ ಭಾಷಣಗಳಲ್ಲಿ. ಆಮೇಲೆ ಮೊನ್ನೆಲ್ಲ ಮಾತಾಡಿದ್ದು ಭಾಷಣ ಎಲ್ಲನೂ ಅವ್ರು ಅಷ್ಟು ಹೇಳ್ತಾರಲ್ಲ, ಅವ್ರಿಗೆ ನಮ್ಮ ಮೇಲೆ ವಿಶ್ವಾಸ ಇದ್ದಿದ್ರೆ, ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇದ್ದಿದ್ರೆ, ಇಡೀ ಒಂದು ಅವರು ವಿಷಪೂರಿತ ಭಾಷಣನೇ ಮಾಡಿದ್ದು. ಅವರು ನನ್ನನ್ನು ಟಾರ್ಗೆಟ್ ಇಟ್ಕೊಂಡೆ ಅವ್ರು ಮಾತಾಡಿದ್ದು, ಅರ್ಥ ಆಯ್ತಾ? ಅದು ಬಿಟ್ಟರೆ ಬೇರೆ ಏನು ಒಳ್ಳೇದು ಏನು ಅವ್ರಿಗೆ. ಇನ್ನೊಂದೇನಂತಾರೆ, ಒಬ್ಬ ಜಿಲ್ಲಾ ಅಧ್ಯಕ್ಷರು ಅಂತಂದ್ರೆ ಅವ್ರಿಗೆ ಏನೋ ತಿಳ್ಕೊಬಿಟ್ಟಿದ್ರು ಅವರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತಂದ್ರೆ ನಾನಲ್ಲ, ಇಂಡಿವಿಜುವಲ್ ಲಕ್ಷ್ಮೀನಾರಾಯಣ ಅಲ್ಲ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ ಇವತ್ತಿನ ದಿನ, ಆಯ್ತಾ? ನನ್ನ ಬಗ್ಗೆ ಇವರು <clears throat> ಪ್ರೇರಣೆ ಕೊಡ್ತಾರೆ ಅಂತಂದ್ರೆ ಈ ದೌರ್ಜನ್ಯಗಳಿಗೆ ಇದನ್ನ ನಾನು ಸಹಿಸೋದೇ ಇಲ್ಲ. ಆಮೇಲೆ ಇವರೆಲ್ಲ ಅಂದ್ಕೊಂಡಿರ್ಬೋದು ಇದರಿಂದ ಏನೋ ಆಗೋಗ್ಬಿಡ್ತದೆ ಅಂತ ಹೇಳ್ಬಿಟ್ಟು, ಏನೂ ಆಗೋದಿಲ್ಲ. ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ ನಾವು, ಪಕ್ಷ ನೀನು ಬಲಿಷ್ಠವಾಗಿ ಕಟ್ತೀವಿ ನಾವು, ಮತ್ತೆ ಅಧಿಕಾರ ತರ್ತೀವಿ ಕೋಲಾರ ಜಿಲ್ಲೆಯಲ್ಲಿ. ನಾನು ಅಧ್ಯಕ್ಷನಾದ್ಮೇಲೆ <clears throat> ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಗೆಲ್ಸಿದ್ದೀವಿ ಅಲ್ವಾ? ಇದೆಲ್ಲ ಕಾಂಟ್ರಿಬ್ಯೂಷನ್ ನಮ್ಮದು. ಒಂದು ಮಾತು ಹೇಳಿದಿರ ನೀವು, ಯಾವುದೇ ಸಮಾರಂಭಗಳನ್ನು ಸಣ್ಣ ಕೃತಜ್ಞತೆ ಸಲ್ಲಿಸಿದ್ರ ನೀವು ನನಗೆ. ಹಾಗೆಯೇ ಮೊನ್ನೆ <clears throat> ಎಲ್ಲ ಪುರಸಭಾ ಎಲೆಕ್ಷನ್ಸ್ ಎರಡನೇ ಅವಧಿಗೆ 2 ನಗರಸಭೆ ಮತ್ತು 4 ಪುರಸಭೆ ಎಲೆಕ್ಷನ್ಸ್ ಅಲ್ವಾ ಗೆಲ್ಸಿರೋ ಕಾರಣಕ್ಕೆ ನಮ್ದೆಲ್ಲ ಕಾಂಟ್ರಿಬ್ಯೂಷನ್ ಇಲ್ವಾ ಅಲ್ವಾ? ಒಂದು ಸಣ್ಣ ಕೃತಜ್ಞತೆ ಹೇಳಿದಾರೆ ನೀವು. ಒಂದು ಸಣ್ಣ ವಿಚಾರಕ್ಕೆ ನಮಗೆ ನಮ್ಮ ಪರವಾಗಿ ನೀವು ಎಲ್ಲರೂ ಮಾತಾಡಿದ್ದೀರಾ, ಬೇಡ ನಮ್ಮ ಪರವಾಗಿ ಮಾತಾಡಬೇಡ್ರಿ, ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಡಿ, ಪಕ್ಷದ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ, ಆಯ್ತಾ? ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ನಮ್ಮ ಮೇಲೆ ಏನಾದರೂ ಅಸಹನೆ ಇದ್ದರೆ ದಯವಿಟ್ಟು ನನ್ನ ಹತ್ರ ಮಾತಾಡಿ, ಅದಕ್ಕೆ ಉತ್ತರ ಕೊಟ್ಕೋತೀನಿ. ಅಲ್ಲ, ಪಕ್ಷನ ಎಲ್ಲ ಒಟ್ಟಾಗಿ ಸೇರಿ ಪಕ್ಷನ ಕಟ್ಟೋಣ, ಕಾಂಗ್ರೆಸ್ ಬಲಿಷ್ಠವಾಗಿ ಕಟ್ಟೋಣ, ಮುಂದೆ ಬರುವಂಥ ಎಲೆಕ್ಷನ್ಗಳೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ, ಅದಕ್ಕೆ ನಾನು ರೆಡಿ ಇದ್ದೀನಿ. Forget and forgive each other ಅನ್ನೋ ತತ್ವದಲ್ಲಿ ನಾನು ನಡ್ಕೊಳ್ಳೋಂಥವನು, ಮರಿತೀನಿ ಮತ್ತು ಕ್ಷಮಿಸ್ತೀನಿ ಅಂಥ ಗುಣ ಇರೋಂಥವನು ನಾನು. ಇಂಥವ್ರ ಜೊತೆಲ್ಲ ನಾವು ಬೆಳೆದು ಬರುವಂಥದ್ದು ನಮಗೆ ಇಂಥ ಪಾಠಗಳೇನು ನಿಮ್ಮಿಂದ ಕಲಿಬೇಕಾಗಿಲ್ಲ. ನೀವು ನನಗೇನು ಹೇಳೋಕೆ ಹೋಗ್ಬೇಡ್ರಿ, ನನಗೆ ಗೊತ್ತು ಯಾವ ಥರ ನಿರ್ವಹಣೆ ಮಾಡಬೇಕು, ತುಂಬ ಸೀನಿಯರ್ ಇದ್ದೀನಿ, ಮಾಡ್ಕೊಂಡು ಹೋಗ್ತೀನಿ, ಕಷ್ಟನೋ ಇಷ್ಟನೋ. ಆದರೆ ನಾವು KH ಮುನಿಯಪ್ಪನವ್ರ ಅಭಿಮಾನಿಗಳೇ, ಅರ್ಥ ಆಯ್ತಾ? ರಮೇಶ್ ಕುಮಾರ್ ಅಭಿಮಾನಿಗಳೇ ಆಗಿದ್ದೀವಿ ನಾವೆಲ್ಲನೂ. ನೀವು ಅದೆಲ್ಲ ಒಡಕು ಮೂಡಿಸ್ರಿ ನೀವು. ರಮೇಶ್ ಕುಮಾರ್ಗೂ ನಮಗೆ ಏನು ಯಾವುದೋ ಒಂದು ವಿಚಾರ ತಂದಿಕ್ಕಿದ್ರಿ ನೀವು ಅಲ್ವಾ? ಇಂಥದ್ದೆಲ್ಲ ನಡ್ಕೊಂಡು ಬಂದಿದೆ, ಆಯ್ತಾ? ಎಲ್ಲರೂ ನಾನು ನಂಜೇಗೌಡರು ಸರಿಯಾಗಿ ಚೆನ್ನಾಗಿರ್ಬಾರ್ದು ನಿಮಗೆ, ನಾನು ನಂಜೇಗೌಡರು ಚೆನ್ನಾಗಿರ್ಬಾರ್ದು ನಿಮಗೆ, ನಂಗೆ ಗೊತ್ತು ನೀವೇನು ಮಾಡ್ತಾ ಇದ್ದೀರ ಅಂತ ಹೇಳ್ಬಿಟ್ಟು. ಈ ಮಸಲತ್ತುಗಳು ಬಿಟ್ಬಿಡ್ರಿ ಎಲ್ಲನೂ, ನಾಯಕತ್ವ ಗುಣಗಳು ರೂಢಿಸ್ಕೊಳ್ಳಿ ನೀವೆಲ್ಲ, ಎಲ್ಲ ಸರೋಗ್ತದೆ. ನಮಸ್ಕಾರ.